ಕಿ, ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ, ಯಲ್ಲಾಲಿಂಗೇಶ್ವರ ಮಹಾರಾಜ್ ಕಿ, ಸಿದ್ದರಾಮೇಶ್ವರ ಮಹಾರಾಜ್ ಕಿ, ಡಾಕ್ಟರ್ ಮುರುಘರಾಜೇಂದ್ರ ಮಹಾರಾಜ್ ಕಿ, ಸಾಧು ಸಂತ ಮಹಾರಾಜ್ ಕಿ, ಸಾಂಬಜನಂ ಪಾರ್ವತೇಶ್ವರ ಹರ ಹರ ಮಹಾದೇವ್. ಬರ್ಲಿ ಜೋರಾದ ಚಪ್ಪಾಳೆ ತಾಯಿ.
ಶಿವರ ಮಹಾದೇವ ಡಾಕ್ಟರ್ ಮುರುಗೇಂದ್ರ ಶಿವಯೋಗಿ ಮಹಾರಾಜ್ ಕಿ, ಯಲ್ಲಾಲಿಂಗೇಶ್ವರ ಮಹಾರಾಜ್ ಕಿ, ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ, ಶಿವಸಾಂಬಜನಂ ಪಾರ್ವತೇಶ್ವರರ ಮಹಾದೇವ. ಇವಾಗ ಬಹಳಷ್ಟು ನಮ್ಮ ಮದರಿ ಗ್ರಾಮದಲ್ಲಿ ವಿಶೇಷವಾದಂಥ ದಿನ ಇವತ್ತೇನೋ ಭಗವಂತ ನಮಗೆ ಕೂಡಿಸಿಕೊಟ್ಟಿದ್ದಾನೆ. ಪರಮ ಪೂಜ್ಯರು ಹರನೇ ನರನ ಅವತಾರ ಧಾರಣ ಮಾಡಿಕೊಂಡು ಸಮಾಧಾನ ವಹಿಸ್ರಿ, ಸಮಾಧಾನ ವಹಿಸ್ರಿ, ಒಂದು ಐದು ನಿಮಿಷ ತಾವು ಸಮಾಧಾನ ವಹಿಸ್ಬೇಕು. ಇವಾಗ ಸಾಕ್ಷಾತ್ ಭಗವಂತನೇ
ಈಗ ಈಗ ಭಾಳ ಮಂದಿ ಬರಬೇಡ, ದಯವಿಟ್ಟು ತಳಗ್ರಿ ತಳಗ್ರಿ ತಳಗ್ರಿ. ಈಗ ವೇದಿಕೆ ಮೇಲೆ ದಯವಿಟ್ಟು ಯಾರು ಬರಬೇಡ್ರಿ. ಈಗ ರೀ ಒಬ್ರು ನೋಡಿ ಒಬ್ರು ಬರೋದು ಸರಿ ಅನ್ಸಂಗಿಲ್ಲ.
ಒಂದು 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 ಮಾತು ತಾವೆಲ್ಲ ಲಕ್ಷ್ಯ ಇಟ್ಕೋರಿ. ಯಾರು ಅಪ್ಪಗಳು ಪಾದ ಪೂಜೆ ಮಾಡೋವ್ರದ್ರಿ, ಯಾರು ಸನ್ಮಾನ ಮಾಡೋವ್ರದಿರಿ, ಅವ್ರ ಹೆಸರು ಅಲ್ಲಿ ನಮ್ಮ ಸೂತ್ರ ಸಂಚಾಲಕರ ಬಳಿ ಬರ್ಸ್ರಿ. ಅವರು ಅವ್ರವ್ರಿಗೆ ಕರೀತಾರ, ಅವ್ರವ್ರು ಬಂದು ಸನ್ಮಾನ ಮಾಡಿ ಅಪ್ಪಗಳ ದರ್ಶನ ಪಡ್ಕೊಂಡು ಹೋಗ್ರಿ ಅಷ್ಟ. ಯಾರು ದಾಂಧಲೆ ಮಾಡಬಾರದು. ಹಾ, ಶಿವಸಾಂಬಜಯನಂ ಪಾರ್ವತಿ ಶಿವ ಹರ ಮಹಾದೇವ.
ನಮ್ಮೂರಿನವರಾದಂಥ ಲಕ್ಷ್ಮಣ ದೇವಪ್ಪ ತಳವಾರ್ ಅವರು ಪೂಜ್ಯರಿಗೆ ಮಾಲಾರ್ಪಣೆ ಮತ್ತು ಶಾಲ ಸನ್ಮಾನ, ಒಂದು ಬೆಳ್ಳಿ ಕಡಗನ್ನು ಸನ್ಮಾನ ಮಾಡ್ತಾ ಇದ್ದಾರೆ. ಜಲ್ಲಿ ಜೋರಾದ ಚಪ್ಪಾಳೆ.
ನಮ್ಮ ಲಕ್ಷ್ಮಣ, ಅವನ ಹೆಸರೇನು? ಲಕ್ಷ್ಮಣ ದೇವಪ್ಪ ತಳವಾರ ಸಾಕಿನ ನಮ್ಮ ಮದರಿ ಗ್ರಾಮದ ಪರಮ ಪೂಜ್ಯ ಮುರುಗೇಂದ್ರ ಪುಗಳ ಪರಮ ಶಿಷ್ಯರು ಕೂಡ ಏನೋ ಗುರುಗಳ ನಮ್ಮ ಊರಿಗೆ ಬಂದಾರ ಅಂತ ತಿಳ್ಕೊಂಡು ಅವರ ದಿವ್ಯ ದರ್ಶನದೊಂದಿಗೆ ಗುರುಗಳ ಮಾಲಾರ್ಪಣೆ ಕಾರ್ಯಕ್ರಮವನ್ನು ಮಾಡಿದ್ದಾರೆ.
ದೇವಪ್ಪ ತಳವಾರ್.
ಅವರಿಗೆ ಆ ಭಗವಂತನ ಆಶೀರ್ವಾದ ಇರಲಿ ಅಂತ ಹೇಳಿ ತಿಳ್ಕೊಂಡು ಈಗ ಯಾರದೇ ಇತ್ತಂದ್ರು ನಮ್ಮ ಕಮಿಟಿ ಅವ್ರ ಕಡೆಗೆ ಹೇಳ್ರಿ.
ಈಗ ಬಹಳೊಂದು ಒಂದು ವಿಶೇಷ ಏನಪ್ಪಾ ಅಂದ್ರೆ, ಗುರುಗಳಿಗಾಗಿ ನಮ್ಮ ತಾಯಂದಿರು ಹೋದ ಸಲ ಅಪ್ಪಗಳಿಗಾಗಿ ತಮ್ಮ ಕೂಲಿ ಮಾಡಿದ ರೊಕ್ಕ ಒಂದೊಂದು ಸಾವಿರ ರೂಪಾಯಿ ಮೊದಲು ಮಾಡಿ ತೆಗೆದಿಟ್ಟು ಅಪ್ಪಗಳಿಗೆ ಹೋದ ಸಲ ಸನ್ಮಾನ ಮತ್ತು ಅರ್ಧ ತೊಲಿ ಬಂಗಾರ ಹಾಕ್ಬೇಕಂತ ಇಚ್ಛಾ ಮಾಡಿಕೊಂಡು ಅದು ಏನೋ ಬಹುತೇಕ ಹೋದ ಸಲ ಅದು ಅವ್ರ ಸಂಕಲ್ಪ ಈಡೇರಿಲ್ಲ. ಮತ್ತೆ ಈ ಸಲ ಗುರುಗಳ ಬಂದಾರಂದ್ರೆ ಅದನ್ನ ನಾವು ನಾವು ಅನ್ಕೊಂಡಿದ್ದು ಅದನ್ನ ಪೂಜ್ಯರಿಗೆ ಎಲ್ಲಿ ಯಾರು ಬಿಡಕ್ ಹೋಗ್ಬೇಡ್ರಿ, ದಯಮಾಡಿ. ಅವರೆಲ್ಲ ಹೆಣ್ಣು ಮಕ್ಕಳು ಕೂಡಿಕೊಂಡು ಮತ್ತು ಶ್ರೀಮಠದ ವತಿಯಿಂದ ಆ ಗುರುಗಳಿಗೆ ಒಂದು ಸಣ್ಣ ಒಂದು ಚಿಕ್ಕ ಕಾಣಿಕೆಯನ್ನು ಸಮರ್ಪಣೆ ಮಾಡಿದ್ದಾರೆ. ಅವರಿಗೆ ಆ ಮುರುಗೇಂದ್ರ ಪಂಗಳವರ ಆಶೀರ್ವಾದ ಇರಲಿ ಅಂತಕ್ಕಂಥ ಮಾತನ್ನು ತಿಳಿಸ್ಕೊಂಡು ಅವರಿಗೆಲ್ಲರೂ ಜೋರಾದ ಚಪ್ಪಾಳೆ ತಟ್ಟಬೇಕು. ಬಹುತೇಕ ಇವತ್ತು ನಮ್ಮದು ನಿಮ್ಮದು ಎಲ್ಲರದು ಸುದೈವ. ಏನು ಸುದೈವ ಅಂತ ಕೇಳಿದರೆ, ಸಾಕ್ಷಾತ್ ಮುಕ್ಕಣ್ಣ ಶಿವರಾಯನೇ ಮುರುಗೇಂದ್ರ ಅಪ್ಪಗಳಾಗಿ ಈ ಧರಣಿಗೆ ಬಂದಾರ. ಆತ್ಮೀಯ ಬಂಧುಗಳು ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಬಹುತೇಕ ಆ ದೇವರನ್ನ ನಾವು ನೀವು ಯಾರೂ ಕಂಡಿಲ್ಲ. ಬಹುತೇಕ ಅದೇ ದೇವರೇ ಈ ದೇವರಾಗಿ ಬಂದು ನಮ್ಮ ಮದರಿ ಗ್ರಾಮದ ಪುಣ್ಯ ಭೂಮಿ ಮಣ್ಣು ತೂಗದಂದ್ರೆ ನಮ್ಮ ಮದರಿ ಗ್ರಾಮ ಇವತ್ತ ಬಂಗಾರ ತೊಟ್ಟಿಲದ ತೂಗುತ್ತದಲ್ಲ, ಅದಕ್ಕೆ ಆ ಗುರುಗಳ ಪಾದನೆ ಸಾಕ್ಷಿ ಅಂತಕ್ಕಂಥ ಮಾತನ್ನ ತಿಳಿಸಿಕೊಂಡ ಈಗ ತಾವೆಲ್ಲರೂ ಬಹಳಷ್ಟು ಗುರುಗಳ ಒಂದು ಐದು ನಿಮಿಷ ಆಶೀರ್ವಚನ ಮಾಡೋರಿದ್ದಾರೆ, ತಮಗೆಲ್ಲರಿಗೆ ಬೋಧನೆ ಮಾಡೋರಿದ್ದಾರೆ. ತಾವು ಶಾಂತಿ, ಸಮಾಧಾನ, ಸಮಭಾವ, ಸಮಚಿತ್ತ ಇಟ್ಟುಕೊಂಡು ತಾವು ಆಲಸ್ರಿ ಅಂತಕ್ಕಂಥ ಮಾತನ್ನ ಇವತ್ತಿನವರೆಗೆ ಇವತ್ತು ಏಳನೇ ದಿವಸದ ಪುರಾಣ ಕಾರ್ಯಕ್ರಮ ಅಪ್ಪಂಗಳವರು ಬಹುತೇಕ ಹತ್ತನೇ ತಾರೀಕು ಬರ್ತಾರಂತ ಎಲ್ಲರೂ ಪತ್ರಿಕೆದೊಳಗೂ ಹಾಕಿದ್ರು, ಎಲ್ಲ ಕಡೆಗೆ ಘೋಷಣೆಯನ್ನು ಮಾಡಿದ್ರು. ಆದ್ರೆ ದೇವ್ರುಗಳ ಇಚ್ಛ ನಮ್ಮ ನಮ್ಮ ಡೇಟಿಗೆ ಬರ್ತಾವೇನು ದೇವ್ರುಗಳು, ಅವ್ರ ಡೇಟಿಗೆ ನಾವು ಹೋಗ್ಬೇಕಾಗ್ಯದ. ಅದಕ್ಕಾಗಿ ಏನೋ ಗುರುದೇವರು ನಮ್ಮ ಭಕ್ತಕ್ಕ ನಮ್ಮ ಭಕ್ತ ಬಳಗಕ್ಕ ಏನೋ ದರ್ಶನ ಕೊಡಬೇಕು, ಆ ಮಾನವ ಕುಲಕೋಟಿ ಉದ್ಧಾರಗೋಸ್ಕರವಾಗಿ ಬಂದಿರತಕ್ಕಂಥ ಮಹಾತ್ಮರು ಇವತ್ತು ಏನೋ ನಮ್ಮ ನಿಮ್ಮ ಮುಂದೆ ಬಹುತೇಕ ಅವ್ರು ನೋಡ್ಬೇಕಂತ ಎಷ್ಟೋ ಮಂದಿ ಇನ್ನೂ ತಪ ಮಾಡಕತ್ತಾರ, ಕರೆ ಸಿಕ್ಕಿಲ್ಲ. ಅಪ್ಪಗಳು ಇವತ್ತು ನಮ್ಮ ಭಕ್ತಿಗಾಗಿ ನಮ್ಮ ಗ್ರಾಮಕ್ಕೆ ಬಂದಾರಂತಕ್ಕಂಥ ಮಾತನ್ನು ತಿಳಿಸ್ಕೊಂಡು ಈಗ ಮತ್ತೇನು ವಿಶೇಷ ಕಾರ್ಯಕ್ರಮ ಹಾ ಎಲ್ಲಿ ಬಹಳ ಸಂತೋಷ ಅದ.
ಹಲೋ, ಶ್ರೀ ಕಡ್ಕೋಳ ಮಡಿವಾಳೇಶ್ವರರ ಪುರಾಣ ಪ್ರವಚನಕಾರರಾದ ಶಾಸ್ತ್ರಿಗಳಾದಂಥ ಚಂದ್ರು ಸ್ವಾಮೀಜಿ ಮುರುಘಾನೂರ ಇವರಿಗೆ ಪೂಜ್ಯರಿಂದ ಶಾಲ ಮತ್ತು ಮಾಲಾರ್ಪಣೆಯನ್ನು ಸನ್ಮಾನ ನಡೀತಾ ಇದೆ. ಜೋರಾದ ಚಪ್ಪಾಳೆ. ಅದೇ ರೀತಿಯಾಗಿ ಸಂಗೀತ ಗವಾಯಿಗಳಾದಂಥ ಶ್ರೀ ಹನುಮಂತ ಕುಮಾರ್ ಸೇಡಂ ಸಾಕಿನ್ ಕೊಕ್ಕುಂದ ಶ್ರೀ ವೀರೇಶ್ವರ ಪುಣ್ಯಾಶ್ರಮ ಗದಗ ಇವರಿಗೂ ಕೂಡ ಪೂಜ್ಯರಿಂದ ಮಾಲಾರ್ಪಣೆ. ಹಾಗೆ ತಬಲವಾದಕರಾದಂಥ ಶ್ರೀ ಪದ್ಮರಾಜ್ ಹೇರೂರು ಸಾಕಿನ್ ಬಿ ಹೇರೂರು ವೀರೇಶ್ವರ ಪುಣ್ಯಾಶ್ರಮ ಗದಗ ಇವರಿಗೆ ಕೂಡ ಪೂಜ್ಯರಿಂದ ಮಾಲಾರ್ಪಣೆ.
ಹಾಗೆ ನಮ್ಮ ಗ್ರಾಮ ಪಂಚಾಯತಿಯ ಸದಸ್ಯರಾದಂಥ ಮಂಜು ಮಲ್ಕನಗೌಡ ಪಾಟೀಲ್ ಇವರಿಗೆ ನಮ್ಮೂರಿನ ಶ್ರೀಗಳಾದಂಥ ಶಿವಾನಂದ ಸ್ವಾಮೀಜಿಯವರು
ಅಪ್ಪಾಜಿ ಅವರಿಗೆ ಸನ್ಮಾನ. ಆ ಕಡೆ ಆ ಕಡೆ ನೋಡ್ರಿಪ್ಪ ಫೋಟೋ, ಆ ಕಡೆ ನೋಡ್ರಿಪ್ಪ ಫೋಟೋ.
ಬರ್ಲಿ, ಜೋರಾದ ಚಪ್ಪಾಳೆ.
ಈಗ ಡಾಕ್ಟರ್ ಪರಮ ಪೂಜ್ಯ ಮುರುಗೇಂದ್ರ ಪಂಗಳವರು ತಮಗೆಲ್ಲರಿಗೆ ಕುರಿಸ್ ಕುರಿತು ಆಶೀರ್ವಚನ ಮಾಡೋರು ಅದಾರ. ತಾವೆಲ್ಲರೂ ನೋಡೋಣ ಎಷ್ಟು ಶಾಂತತೆ ವಹಿಸ್ತೀರಿ ಅಂತಕ್ಕಂಥದ್ದನ್ನು.
ಇದೆ ಸ್ಟ್ಯಾಂಡ್ ರೀ.
ಸ್ಟ್ಯಾಂಡ್ ಇಲ್ಲ, ಇದು ಇಷ್ಟ ಹಿಡಿಬೇಕು.
ಪ್ರಾತಸ್ಮರಣೀಯ.